ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮ ಸರಣಿಯ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ನಿರೂಪಕಿ ಮಂಜುಳಾ ಕೃಷ್ಣಕುಮಾರ್. ಅರಣ್ಯ ತರಬೇತಿ ಕೇಂದ್ರಗಳು ಪರಿಸರ ರಕ್ಷಣೆಯ ಬೆನ್ನೆಲುಬಾಗಿವೆ ಎಂದರೆ ತಪ್ಪಾಗಲಾರದು. ನೈಸರ್ಗಿಕ ಸಂಪತ್ತನ್ನು ಕಾಪಾಡುವಲ್ಲಿ ಅರಣ್ಯ ಇಲಾಖೆ ಪಾತ್ರ ಮಹತ್ವದ್ದು. ಈ ಬಗ್ಗೆ ತಿಳಿಸಿಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಚಂದ್ರಶೇಖರ್ ಎಸ್ ರೊಟ್ಟಿ, ವಲಯ ಅರಣ್ಯಾಧಿಕಾರಿ, Karnataka ಅರಣ್ಯ ಅಕಾಡೆಮಿ, Dharwad. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಅರಣ್ಯ ತರಬೇತಿ ಕೇಂದ್ರಗಳು ಅಂದರೆ ಎಲ್ಲರಿಗೂ ಒಂದು ತರಬೇತಿಯನ್ನು ನೀಡ್ತಾ ಇರುವಂಥ ಈ ಒಂದು ಕಾರ್ಯ ಬಹಳಷ್ಟು ಶ್ಲಾಘನೀಯವಾದದ್ದು ಅಂತಲೇ ಭಾವಿಸ್ತೀನಿ. ಈ ಒಂದು ತರಬೇತಿ ಕೇಂದ್ರಗಳ ಪ್ರಾಮುಖ್ಯತೆ ಏನು ಅನ್ನೋದನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿ.
ನಮಸ್ಕಾರ ಮೇಡಮ್. ಪ್ರಪ್ರಥಮವಾಗಿ ನಾನು ಅರಣ್ಯ ತರಬೇತಿ ಕೇಂದ್ರಗಳ ಬಗ್ಗೆ ಹೇಳಬೇಕಾದ್ರೆ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂಥೇಳಿ ಹಿರಿಯರು ಹೇಳಿದ ಹಾಗೆ ಅಲ್ಲಿ ತರಬೇತಿಯ ಉದ್ದೇಶ ಹೊಸದಾಗಿ ಏನು ಇಲಾಖೆಗೆ ನೇರ ನೇಮಕಾತಿ ಆದಂಥ ನೇರ ನೇಮಕಾತಿ ಆಗಿರ್ಬೋದು, ಅನುಕಂಪದ ಆಧಾರದ ಮೇಲೆ ಆಗಿರ್ಬೋದು, ಹಾಗೂ ಕ್ರೀಡಾ ಕೋಟಾದಲ್ಲಿ ಆಯ್ಕೆಯಾದಂಥ ಎಲ್ಲ ತರಬೇತಾರ್ಥಿಗಳಿಗೆ ತರಬೇತಿಯನ್ನು ನೀಡುವುದೇ ಮುಖ್ಯ ಉದ್ದೇಶ ಆಗಿರುತ್ತೆ.
ಹ್ಞೂ
ಯಾಕೆ ತರಬೇತಿಯ ಒಂದು ಪ್ರಾಮುಖ್ಯತೆಯನ್ನು ಕೊಡಬೇಕಂದ್ರೆ, ಈ ಇಲಾಖೆಯಲ್ಲಿ ಬರ್ತಕ್ಕಂಥವ್ರು ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ತರಬೇತಿಗೆ ಬಂದು ಬಂದಿರ್ತಾರೆ.
ಹ್ಞೂ
ಅವರು ಇಲಾಖೆಯಲ್ಲಿ ಬರೀ ಕೇವಲ ಒಂದು ಎರಡು ಸುಮಾರು ಅವರ ಜೀವಿತಾವಧಿ, ಅವರ ಜೀವನದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಇಲಾಖೆಯಲ್ಲಿ ಸೇವೆ ಸಲ್ಲಿಸಬೇಕಾಗಿರೋದ್ರಿಂದ ಅವರಿಗೆ ಬುನಾದಿ ತರಬೇತಿ ಅಗತ್ಯತೆ ಬಹಳ ಮುಖ್ಯ ಇದೆ.
ಹ್ಞೂ ಹೌದು.
ಮತ್ತು Forest ಆಫೀಸರ್ ಬರೀ ಕೇವಲ ಒಂದು ಗಿಡಗಳ ಮರಗಳ ಬಗ್ಗೆ ಅಷ್ಟೇ ತಿಳ್ಕೊಳೋದಲ್ಲ, ಮತ್ತು ಏನಂತಾರೆ Forest ಪ್ರೊಟೆಕ್ಷನ್ ಮತ್ತು ವೈಲ್ಡ್ ಲೈಫ್ conservation ಬಗ್ಗೆ ಅನ್ನೋ ಇದು ವಿಚಾರಗಳನ್ನ ಹೇಳ್ತಾರೆ.
ಹ್ಞೂ
ಅದಕ್ಕಾಗಿ ಎಲ್ಲ ವಿಂಗ್ಗಳ ಬಗ್ಗೆ, ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ವಿಂಗ್ಗಳ ಬಗ್ಗೆ ತಿಳ್ಕೊಬೇಕಾಗತ್ತೆ.
ಹ್ಞೂ ಹ್ಞೂ
Flora and fauna of the ಎಲ್ಲರ ತಿಳ್ಕೊಬೇಕಾಗಿ, ಇವೆಲ್ಲ ತಿಳ್ಕೊಬೇಕಾಗಿರೋದ್ರಿಂದ ತರಬೇತಿ ಬಹಳ ಅವಶ್ಯಕತೆ ಇದೆ.
ಹ್ಞೂ
ಮತ್ತು ಒಂದು ತಾಂತ್ರಿಕವಾಗಿ ನಿಪುಣರಾಗಬೇಕಾಗೈತೆ. ಅದು ಆ್ಯಸ್ ಎ Forest ಆಫೀಸರ್ ಆಗಿ ಟೆಕ್ನಿಕಲಿ ಪರ್ಫೆಕ್ಟ್ ಇರ್ಬೇಕು, ಅವಾಗ ಮಾತ್ರ ಅವರು Forest ಆಫೀಸರ್ ಆಗಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಇಲ್ಲಾಂದರೆ ಏನಾಗಂದರೆ ನಾವು ಸಾಮಾನ್ಯ ಜನರ ಥರ ನಾವು ಒಬ್ಬರಕ್ಕಿಂತ ಒಬ್ಬ Forest ಆಫೀಸರ್ ಟೆಕ್ನಿಕಲಿ ಇದ್ದ ಮಾತ್ರ ತಿಳಿದಿರ್ಬೇಕು ತಿಳಿದಿರ್ ಹಾಂ ತಿಳಿದಿರ್ಬೇಕಾಗತ್ತೆ ಮೇಡಮ್.
ಹ್ಞೂ ಪ್ರತಿಯೊಂದು ಕೂಡ ತಿಳಿದಿರ್ಬೇಕಾಗತ್ತೆ ಅರಣ್ಯ ಇಲಾಖೆಯಲ್ಲಿ ಏನೇನು ಇದೆ ಅಂತ ಹೇಳಿ. ಹ್ಞೂ
ಅದಕ್ಕೆ ಏನಂದರೆ ಅವರಿಗೆ ವೈಯಕ್ತಿಕವಾಗಿ ತರಬೇತಿಯ ಅವಶ್ಯಕತೆ, ಬುನಾದಿ ತರಬೇತಿಯ ಅವಶ್ಯಕತೆ ಖಂಡಿತ ಇದೆ ಅಂತ ನನ್ನ ಅಭಿಪ್ರಾಯ.
ಹ್ಞೂ ಅರಣ್ಯ ಇಲಾಖೆಯಲ್ಲಿ ಇರೋ ಹುದ್ದೆಗಳಿಗೆ ಯಾವ ರೀತಿಯಾಗಿ ವಿಂಗಡಣೆ ಮಾಡ್ತಾರೆ ಈ ಒಂದು ತರಬೇತಿಯನ್ನು?
ಈಗ ಮೇಡಮ್, ತರಬೇತಿ ಅಂದರೆ ನಮ್ಮ ಈಗ Karnataka ದಲ್ಲಿ ನಾವು ಈಗ ನಮ್ಮ ತರಬೇತಿ ನೀಡೋದು ವಲಯಾರಣ್ಯಾಧಿಕಾರಿಗಳಿಗೆ ಮತ್ತು ಉಪವಲಯಾರಣ್ಯಾಧಿಕಾರಿಗಳು ಮೋಜಣಿದಾರ ಮತ್ತು ಗಸ್ತು ಅರಣ್ಯ ಪಾಲಕರು ಮತ್ತು ಅರಣ್ಯ ವೀಕ್ಷಕರು, ಅದೇ ರೀತಿ ಪ್ರಥಮ ದರ್ಜೆ ಸಹಾಯಕರು ಮತ್ತು ದ್ವಿತೀಯ ದರ್ಜೆ ಸಹಾಯಕರಿಗೂ ಸಹಿತ ಬುನಾದಿ ತರಬೇತಿಗಳು ನಡೀತಾ ಇದೆ.
ಹ್ಞೂ ಹ್ಞೂ
ವಲಯ ಅರಣ್ಯಾಧಿಕಾರಿ ತರಬೇತಾರ್ಥಿಗಳಿಗೆ ಹದಿನೆಂಟು ತಿಂಗಳ ಕಾಲ ಅವರಿಗೆ ತರಬೇತಿ ಇರುತ್ತೆ. ಉಪವಲಯಾಧಿಕಾರಿಗಳಿಗೆ ಹನ್ನೆರಡು ಮತ್ತು ಮತ್ತು ಮೂರು ತಿಂಗಳು ಮತ್ತು ತರಬೇತಿ ಅಂದ್ರೆ ಟ್ವೆಲ್ ಪ್ಲಸ್ ತರ್ಟಿ ತ್ರೀ ಅಂತಾರೆ ಮೇಡಮ್. ಅಂದರೆ ಮೂರು ತಿಂಗಳು ಸರ್ವೆ ಟ್ರೈನಿಂಗು, ಹನ್ನೆರಡು ತಿಂಗಳು ಬುನಾದಿ ತರಬೇತಿ ಅಂತ ಇರುತ್ತೆ. ಮತ್ತು ಅರಣ್ಯ ಗಸ್ತು ಅರಣ್ಯ ಪಾಲಕರಿಗೆ ಒಂಬತ್ತು ತಿಂಗಳು ಬುನಾದಿ ತರಬೇತಿ ಇರುತ್ತೆ. ಮತ್ತು ಅರಣ್ಯ ವೀಕ್ಷಕರಿಗೆ ಆರು ತಿಂಗಳ ಕಾಲ ಬುನಾದಿ ತರಬೇತಿ ಇರುತ್ತೆ. ಮತ್ತು ಅದೇ ರೀತಿ ಎಸ್ ಡಿ ಮತ್ತು ಎಫ್ ಡಿ ಅವರಿಗೆ ಮೂರು ತಿಂಗಳ ಬುನಾದಿ ತರಬೇತಿಯನ್ನು ನೀಡಲಾಗುತ್ತೆ ಮೇಡಮ್.
ಈಗ ಸಾಮಾನ್ಯವಾಗಿ ತರಬೇತಿ ಕೇಂದ್ರಗಳು ಎಲ್ಲೆಲ್ಲಿ ಸ್ಥಾಪನೆ ಆಗಿದೆ?
ಓವರಾಲ್ ಇಂಡಿಯಾದಲ್ಲಿ ನೋಡೋದಾದರೆ ಟೋಟಲ್ ಹನ್ನೊಂದು ತರಬೇತಿ ಕೇಂದ್ರಗಳಿದೆ ಮೇಡಮ್. ಕ್ಯಾಸ್ಪೋಸ್ ಅಂತೇಳಿ ಮೂರು, ಅಂದರೆ Central Academy for the State Forest Service ಅಂತೇಳಿ ಬರ್ನಿಹಾಟದಲ್ಲಿ ಒಂದಿದೆ, ಡೆಹ್ರಾಡೂನ್ದಲ್ಲಿ ಒಂದಿದೆ, ಅದೇ ರೀತಿ ಕೊಯಂಬತ್ತೂರದಲ್ಲಿ ಒಂದಿದೆ ಮೇಡಮ್. ಮತ್ತು ಇನ್ನು ಆರ್ ಎಫ್ ಅಕಾಡೆಮಿಗಳನ್ನು ನೋಡೋದಾದರೆ ಗುಜರಾತಲ್ಲಿ ರಾಜ್ಪಿಪ್ಲ, ಒಡಿಸ್ಸಾದಲ್ಲಿ ಅಂಗುಲ್ ಅಂತೇಳಿ ಇದೆ ಮೇಡಮ್. ಅದೇ ರೀತಿ ಉತ್ತರಾಖಂಡದಲ್ಲಿ ಹಲ್ದ್ವಾನಿಯಲ್ಲಿ ಇದೆ ಮೇಡಮ್. ಅದೇ ರೀತಿ ಹಿಮಾಚಲ್ ಪ್ರದೇಶದ ಸುಂದರ್ ನಗರದಲ್ಲಿದೆ, ಉತ್ತರ ಭಾರತದಲ್ಲಿ ಆಯ್ತು. ಮತ್ತು ಮಹಾರಾಷ್ಟ್ರದಲ್ಲಿ ಚಂದ್ರಪುರ್ ಮತ್ತು ಕುಂದಲ್ ಅಕಾಡೆಮಿ ಅಂತೇಳಿ ಎರಡು ಮಹಾರಾಷ್ಟ್ರದಲ್ಲಿದೆ ಮೇಡಮ್. ಅದೇ ರೀತಿ ಈಗ ಮತ್ತು ಇಲ್ಲಿ ತೆಲಂಗಾಣ Forest ಅಕಾಡೆಮಿ ಅಂತ ಇದೆ. ಕೊನೆಯದಾಗಿ ಹೇಳೋದಾದರೆ ನಮ್ಮ Karnataka ದಲ್ಲಿ ಇರ್ತಕ್ಕಂಥ ತರಬೇತಿ ಕೇಂದ್ರಗಳ ಬಗ್ಗೆ ಹೇಳೋದಾದ್ರೆ ಮೇಡಮ್, ಟೋಟಲ್ ನಮ್ಮ Karnataka ದಲ್ಲಿ ಏಳು ತರಬೇತಿ ಕೇಂದ್ರಗಳು ನಮ್ಮಲ್ಲಿ Karnataka ದಲ್ಲಿವೆ. ಪ್ರಪ್ರಥಮವಾಗಿ Dharwad, Karnataka ಅರಣ್ಯ Dharwad, ಅದು ಅದರಲ್ಲಿ ಅಲ್ಲಿ ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಾನವ ಸಂಪನ್ಮೂಲ ಅಭಿವೃದ್ಧಿ ಅವರ ನಿರ್ದೇಶಕರು ಅವರ ಅವರ ಹೆಡ್ ಆಗಿರ್ತಾರೆ, ಮುಖ್ಯಸ್ಥರು. ಅವರ ಜಂಟಿ ನಿರ್ದೇ ಅವರ ಕೆಳಗಡೆ ಜಂಟಿ ನಿರ್ದೇಶಕರು ಮತ್ತು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು Karnataka Dharwad ಅವರು ಬರ್ತಾರೆ. ಅದರ ಕೆಳಗಡೆ ಟೋಟಲ್ ಆಗಿ ಮೂರು ಟ್ರೈನಿಂಗ್, Karnataka ಅರಣ್ಯ Dharwad ಒಂದು, ಒಂದು ಅರಣ್ಯ ತರಬೇತಿ ಕೇಂದ್ರ ತಟ್ಟೆಹಳ್ಳ ಮತ್ತು ಅರಣ್ಯ ತರಬೇತಿ ಕೇಂದ್ರ ಚಕ್ರ ಶಿವಮೊಗ್ಗ ಜಿಲ್ಲೆ ಇರುತ್ತೆ ಮೇಡಮ್. ಇದು ತಟ್ಟೆಹಳ್ಳ ಬಂದ್ಬಿಟ್ಟು ಉತ್ತರ ಕನ್ನಡದಲ್ಲಿ ಬರುತ್ತೆ. ಅದೇ ರೀತಿ ಕ ಇನ್ನೊಂದು ಟ್ರೈ ಟ್ರೈನಿಂಗ್ ಸೆಂಟ್ರನ್ನು F T I T Kadugodi, ಅರಣ್ಯ ತಾಂತ್ರಿಕ ಮತ್ತು ಆಡಳಿತ ತರಬೇತಿ ಸಂಸ್ಥೆ ಕಾಡುಗೋಡಿ ಅಂತ ಹೇಳಿ ಬರುತ್ತೆ ಮೇಡಮ್. ಅದರಲ್ಲಿ ಉಪ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಮುಖ್ಯಸ್ಥರಾಗಿರ್ತಾರೆ. ಅದರ ಕೆಳಗಡೆ ಮೂರು ಮತ್ತು ಅರಣ್ಯ ತರಬೇತಿ ಕೇಂದ್ರ ಇಲ್ವಾಲ, ಅರಣ್ಯ ಕೇಂದ್ರ ತರಬೇತಿ ಕೇಂದ್ರ ಕುಶಾಲನಗರ ಸಹಿತ ಬರುತ್ತೆ ಮೇಡಮ್. ಒಟ್ಟಾರೆ ಏಳು ತರಬೇತಿ ಕೇಂದ್ರಗಳು ಸಹಿತ Karnataka ದಲ್ಲಿ ಮುಂಚೂಣಿ ಸಿಬ್ಬಂದಿಗಳಿಗೆ ತರಬೇತಿ ನೀಡಲಿಕ್ಕೆ Karnataka ದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸೊ ಈಗ ನೀವು Dharwad Karnataka ಅರಣ್ಯ ಅಕಾಡೆಮಿನಲ್ಲಿದ್ದೀರಾ. ಈ ಕುರಿತಂತೆ ಅಂದರೆ ಯಾವ ಯಾವ ರೀತಿಯ ಕ್ರಮಗಳನ್ನು, ಯಾವ ಯಾವ್ಯಾವ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತಾ ಇದೆ Karnataka ಅರಣ್ಯ ಅಕಾಡೆಮಿ Dharwad?
Karnataka ಅರಣ್ಯ ಅಕಾಡೆಮಿ Dharwad ಬಗ್ಗೆ ಹೇಳ್ಬೇಕಂದ್ರೆ ವಿದ್ಯಾಕಾಶಿ ಅಂತ ಹೇಳುವಂಥ ಧಾರವಾಡದಲ್ಲಿ ಇದು ಸ್ಥಾಪನೆ ಆಗಿರೋದು ನಮಗೆಲ್ಲರ ಹೆಮ್ಮೆಯ ವಿಷಯ ಮೇಡಮ್. ಕಾ ಧಾರವಾಡದಲ್ಲಿ ಇದು ಹತ್ತೊಂಬತ್ತು ನೂರ ಇದು ಪ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲೇ ಪ್ರಾರಂಭ ಆಯಿತು. ಅದರ ತೊಂಬ ಅದರ ಕಾರ್ಯನಿರ್ವಹಿಸಿದ್ದು ಪ್ರಾರಂಭ ಅದೇ ತರಬೇತಿ ನೀಡುವುದು ಪ್ರಾರಂಭ ಮಾಡಿದ್ದು ತೊಂಬತ್ತು ತೊಂಬತ್ತಾರಲ್ಲಿ ಹತ್ತೊಂಬತ್ತು ತೊಂಬತ್ತಾರಲ್ಲಿ ಪ್ರಪ್ರಥಮವಾಗಿ ಏನು ಇಲಾಖೆಯಲ್ಲಿ Joint forest participative management J F M ಅನ್ನೋದು ಕಾನ್ಸೆಪ್ಟ್ ಇತ್ತು ಮೇಡಮ್. ಅಂದರೆ ಅರಣ್ಯವನ್ನು ಸ ಕಾಪಾಡೋದು ಬರೀ ಇಲಾಖೆ ಕರ್ತವ್ಯ ಅಲ್ಲ, ಜನರ ಸಹಭಾಗಿತ್ವದಲ್ಲಿ ಮಾಡ್ಬೇಕಂತೇಳಿ ಅದನ್ನು ಉದ್ದೇಶವಿಟ್ಟುಕೊಂಡು ಸ್ಟಾರ್ಟ್ ಮಾಡಿದರು.
ಹ್ಞೂ
ಅಲ್ಲಿ ಏನಾಯ್ತು ಮೇಡಮ್, ಫಸ್ಟಿಗೆ ಎಲ್ಲ ವಿ ಎಫ್ ಸಿಸ್ ಅಂತ ಅರಣ್ಯ ಗ್ರಾಮ ಅರಣ್ಯ ಸಮಿತಿಗಳು, ಅದರಲ್ಲಿ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸ ಪದಾಧಿಕಾರಿಗಳು ಮತ್ತು ಎಲ್ಲ ಎನ್ ಜಿ ಒಸ್ ಸಹಿತ ಎಲ್ಲರನ್ನೂ, ಎನ್ ಜಿ ಒಸ್ ಸರ್ಕಾರೇತರ ಪ್ರತಿನಿಧಿಗಳು ಮತ್ತು ಸಂಘ ಸಂಸ್ಥೆಗಳನ್ನು ಮತ್ತು ಇಲಾಖೆಯವ್ರನ್ನ ಮೊದಲಿಗೆ ಅವರಿಗೆ ತರಬೇತಿ ನೀಡಬೇಕು ಅಂಥೇಳಿ ಅದನ್ನು ಪ್ರಾರಂಭ ಮಾಡಿದರು.
ಹ್ಞೂ
ತದನಂತರದಲ್ಲಿ ಇದು ಹೆಚ್ಚಿನ ಪ್ರಮಾಣದಲ್ಲಿ ಮುಂದೆ ಬೆಳೀತಾ ಬಂತು ಮೇಡಮ್.
ಹ್ಞೂ
ತೊಂಬತ್ತಾರು ಆದಮೇಲೆ ಇದು ಎರಡು ಸಾವಿರದ ಹದಿನಾರರಲ್ಲಿ Karnataka ಅರಣ್ಯ ಅಕಾಡೆಮಿ Dharwad ಅಂತೇಳಿ ಉನ್ನತ ದರ್ಜೆಗೆ ಏರಿಸಲ್ಪಡ್ತು.
ಹ್ಞೂ
ಆಮೇಲೆ ಏನು ಮೇಡಮ್, ಸುಮಾರಷ್ಟು ಬಂದ ಮೇಲೆ ಇಲ್ಲಿ Karnataka ಮೊದಲಿಗೆ ಉಪಅರಣ್ಯಾಧಿಕಾರಿಗಳಿಗೆ ಮತ್ತು ಗಸ್ತು ಅರಣ್ಯ ಪಾಲಕರಿಗೆ ತರಬೇತಿ ನೀಡ್ತಿದ್ದರು. ಆಮೇಲೆ ತದನಂತರ ಏನು ಮಾಡಿದ್ರು ಮೇಡಮ್, ಎಲ್ಲ ವಲಯಾರಣ್ಯಾಧಿಕಾರಿಗಳಿಗೆ ತರಬೇತಿಯನ್ನು ಕೊಡಲಿಕ್ಕೆ ಇಲ್ಲಿ ಧಾರವಾಡದಲ್ಲಿ ಪ್ರಾರಂಭ ಮಾಡಿದರು.
ಓಕೆ, ಈ ಅಕಾಡೆಮಿಯಿಂದ ಈ ತರಬೇತಾರ್ಥಿಗಳಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ?
Karnataka ಅಕಾಡೆಮಿ ಅಂತಂದ್ರೆ ಮೇಡಮ್, ಇದು ಬ ಫಸ್ಟಿಗೆ ರೇಂಜ್ ಆಫೀಸರ್ ಟ್ರೈನಿಂಗ್ ಇದ್ದರೂ ಸಹಿತ ನಾವು ಇವನ್ ಉಪಅರಣ್ಯಾಧಿಕಾರಿಗಳು, ಗಸ್ತು ಅರಣ್ಯ ಪಾಲಕರು ಎಲ್ಲರಿಗೂ ತರಬೇತಿಯನ್ನು ಸಹಿತ ನಾವಿಲ್ಲಿ ನೀಡ್ತೀವಿ. ಅಕಾಡೆಮಿಯಿಂದ ಮೇಡಮ್ ಇದು ನಾವು ನೋಡ್ದಂಗೆ ಸ ಕಳೆದ ಹತ್ತು ವರ್ಷಗಳಲ್ಲಿ ಹತ್ತು ಬ್ಯಾಚು ವಲಯಾರಣ್ಯಾಧಿಕಾರಿ ತರಬೇತಿಗಳನ್ನು ನೀಡಿದೆ.
ಹ್ಞೂ
ಇದು ಒನ್ ಅತ್ಯಂತ ಉನ್ನತ ಮಟ್ಟದ ತರಬೇತಿಯನ್ನು ನಾವು ಅತ್ಯಂತ ಪರಿಣಿತ ಅಂತ ಪರಿಣಿತರಿಂದ ವಿಷಯ ಪರಿಣಿತರು ಹೊಂದಿದ್ದರು ಮತ್ತು ಇಲಾಖೆಯಲ್ಲಿ ನಿವೃತ್ತರಾದ ಅರಣ್ಯಾಧಿಕಾರಿಗಳು ಸಹಿತ ಅವರು ಸಹಿತ ಬಂದು ಈ ತರಬೇತಿಯನ್ನು ನೀಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅತ್ಯುತ್ತಮವಾದ ತರಬೇತಿಯನ್ನು ನಾವು ನೀಡ್ತಾ ಇದ್ದೀವಿ ಮೇಡಮ್. ಅದರಲ್ಲಿ ಕೆಲವೊಂದು ಹೇಳ್ಬೇಕಂದ್ರೆ ಈಗ ಕಾರ್ಯತಂತ್ರ ಅಂದ್ರೆ ಒಬ್ಬ ಒಮ್ಮೆ ತರಬೇತಿ ಅನ್ನೋದೊಂದು ಬಿಜಿ ಶೆಡ್ಯೂಲ್ ಮೇಡಮ್. ಯಾವಾಗಲೂ ಅದು ಬೆಳಗ್ಗೆ ಆರು ಗಂಟೆಯಿಂದ ನೀವು ತರಬೇತಿಯನ್ನು ಸ್ಟಾರ್ಟ್ ಮಾಡಿದರೆ ಎಂಟು ರಾತ್ರಿ ಎಂಟು ಗಂಟೆ ಮಟನೂ ಅವ್ರಿಗೆ ಶೆಡ್ಯೂಲನ್ನು ನಾವು ಟ ಇದು ಮಾ ಆಲ್ರೆಡಿ ವೇಳಾಪಟ್ಟಿ ಅಂತ ನಾವು ಇದು ಮಾಡಿರ್ತೀವಿ.
ಹ್ಞೂ ಹ್ಞೂ ಇನ್ನು ತರಬೇತಿ ವೇಳೆ ಕಲಿಯುವ ವಿಷಯಗಳು ಯಾವ ಯಾವ ರೀತಿ ಆರಿಸ್ಕೊಳ್ತೀರಾ ಸರ್ ಅದು?
ಮೇಡಮ್, ಆಲ್ರೆಡಿ ಸಿಲೆಬಸ್ಸನ್ನು ಮೊದಲೇ ರೆಡಿ ಮಾಡಿರ್ತಾರೆ. ಅಂದರೆ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಇದ್ದರೂ ಸಹಿತ ಅವರು ಒಂದು ಬೇಸಿಕ್ ಅಂದರೆ ಬಾಟ್ನಿ ಮತ್ತು ಮ್ಯಾಥಮೆಟಿಕ್ಸ್ ಅಂದರೆ life science related physical science ಅಂತ ಅಂತಾರೆ ಈಗ ಲೆಕ್ಕ ಇದರಲ್ಲಿ ನೋಡಿದರೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನು ಮಾಡ್ತಾರೆ ಮೇಡಮ್, ಸ ಟೋಟಲ್ ಒಬ್ಬ ವಲಯಾರಣ್ಯಾಧಿಕಾರಿ ತರಬೇತಾರ್ಥಿಗಳಿಗೆ ಮತ್ತು ಉಪಅರಣ್ಯಾಧಿಕಾರಿ ತರಬೇತಾರ್ಥಿಗಳಿಗೆ ಮತ್ತು ಗಸ್ತು ಅರಣ್ಯ ಪಾಲಕರಿಗೆ, ಅರಣ್ಯ ವೀಕ್ಷಕರಿಗೆ ಅವರ ಹುದ್ದೆ ಆಧಾರದ ಮೇಲೆ ತ ಕೆಲವೊಂದನ್ನು ಆಲ್ರೆಡಿ ಇದು ಮಾಡಿರ್ತಾರೆ. ಮೇನಾಗಿ ನಾವು ತರಬೇತಾರ್ಥಿಗಳನ್ನು ಕೊಡಬೇಕಂದ್ರೆ ಎರಡು ಸೆಮಿಸ್ಟ್ರದಲ್ಲಿ ಇದು ಮಾಡ್ತೀವಿ.
ಹ್ಞೂ
ಮುಖ್ಯವಾಗಿ ಪ್ರಥಮ ಹಂತದಲ್ಲಿ ಪ್ರಥಮ ಒಂದು ಸೆಮಿಸ್ಟ್ರದಲ್ಲಿ basic botany, forest protection, forest engineering, accounts and office procedure, general silviculture ಮತ್ತು ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟು ಮತ್ತು ಸಾಯಿಲ್ ಸೈನ್ಸ್ ರಿಲೇಟೆಡ್ ಈ ಸಬ್ಜೆಕ್ಟ್ಗಳನ್ನು ಮೊದಲು ಮಾಡ್ತೀವಿ. ಮತ್ತು ಇನ್ನೊಂದು ಸಬ್ಜೆಕ್ಟ್ ಇನ್ನೊಂದು ಸೆಮಿಸ್ಟರ್ ನೋಡೋದಾದರೆ Forest ಪಾಲಿಸಿ ಆ್ಯಂಡ್ ಲಾ ಮತ್ತು Forest ಮೆನ್ಸುರೇಷನ್ನು ಮತ್ತು forest survey, forest management madam, ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಇನ್ ಫಾರೆಸ್ಟ್ರಿ ಅಂಥೇಳಿ ಒಟ್ಟಾರೆ ಹತ್ತೊಂಬತ್ತು ವಿಷಯಗಳು ರಿಲೇಟೆಡ್ ವಿಚಾರಗಳನ್ನು ಇದು ನಾವು ವಿಷಯಗಳನ್ನು ತ ವಿಷಯಗಳು ವಲಯಾಧಿಕಾರಿಗಳು ನೀಡ್ತೇವೆ ಮೇಡಮ್.
ಹ್ಞೂ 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 ಈ ಹತ್ತೊಂಬತ್ತು ವಿಷಯಗಳ ಬಗ್ಗೆ ಅಲ್ಲಿ ತರಬೇತಿ ನೀಡಲಾಗತ್ತೆ. ಹ್ಞೂ. ಅಂದರೆ ಆ ಹುದ್ದೆಗಳಿಗೆ ಅನುಗುಣವಾಗಿ ಆ ರೀತಿ ಸಬ್ಜೆಕ್ಟ್ಸ್ನ ನೀವು ಆರಿಸ್ಕೊಳ್ತೀರಿ.
ಈ
ಹ್ಞೂ
ಹಾಂ ಮೇಡಮ್, ಅಂದರೆ ಉಪವಲಯಾಧಿಕಾರಿಗಳಿಗೆ ಇಂಥ ವಲಯಾಧಿಕಾರಿಗಳಿಗೆ ಅತ್ಯಂತ ತಾಂತ್ರಿಕ ನಿಪುಣತೆ ಹೊಂದಬೇಕಂತೇಳಿ ಅವ್ರಿಗೆ ಹೆಚ್ಚಿನ ಮಟ್ಟದ ಒಂದು ತರಬೇತಿ ವಲಯಾಧಿಕಾರಿಗೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಉಪವಲಯಾಧಿಕಾರಿಗೆ ಅದು ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇಟ್ಟಿರ್ತಾರೆ.
ಸಾಮಾನ್ಯವಾಗಿ ಅರಣ್ಯ ಇಲಾಖೆಯಲ್ಲಿ ಹೊಸ ನಿಯಮಗಳು ಬಂದಾಗಿರ್ಬೋದು, ತಂತ್ರಜ್ಞಾನ ಬಂದಾಗಿರ್ಬೋದು, ಸಿಬ್ಬಂದಿಯನ್ನು ಈ ಬಗ್ಗೆ ತರಬೇತಿಗೊಳಿಸುವಲ್ಲಿ ರಿಫ್ರೆಷರ್ ತರಬೇತಿ ಅಂತ ನೀಡ್ತೀರಾ. ಈ ಬಗ್ಗೆ ತಿಳಿಸ್ಕೊಡಿ ಸರ್, ಯಾವ ರೀತಿ ಮಾಡ್ತೀರಿ?
ಈ ರಿಫ್ರೆಷರ್ ಕೋರ್ಸ್ ಅನ್ನೋದು ಮೇಡಮ್ ಪುನಶ್ಚೇತನ ತರಬೇತಿ ಅಂತೀವಿ.
ಹ್ಞೂ ಹ್ಞೂ
ಅಂದರೆ ಈ ಆಲ್ರೆಡಿ ಇಲಾಖೆಯಲ್ಲಿ ಕಲಿತು ಬುನಾದಿ ತರಬೇತಿ ಆಗಿರುತ್ತೆ, ಅವರು ಕಾಲದಲ್ಲಿ ಕಾಲಘಟ್ಟದಲ್ಲಿ ಅವ್ರನ್ನು ಕೆಲವೊಂದು ಮರೆತು ಹೋಗಿರುತ್ತೆ, ಆ ನಾಲೆಡ್ಜನ್ನು ಆ ಮೆಮೊರಿಯನ್ನು ಮತ್ತೆ ರಿಫ್ರೆಶ್ ಮಾಡ್ತೀವಿ.
ಹ್ಞೂ ಹ್ಞೂ
ಈಗ ಏನಾಗಿದೆ ಮೇಡಮ್, ಇವತ್ತು ಡಿಜಿಟಲೈಸೇಷನ್ ಯುಗ, ಇವತ್ತು ಅಂಗೈಯಲ್ಲೇ ಎಲ್ಲನೂ ನೋಡ್ಬೋದು ಅಂಥ ಒಂದು ದಿನಗಳಲ್ಲಿ ನಾವು ಏನು ಮಾಡ್ಬೋದು ಅಂದ್ರೆ ಅದಕ್ಕೆ ನಾವೇನು ಮಾಡ್ತೀವಿ, ರಿಫ್ರೆಷರ್ ಕೋರ್ಸ್ ಅಷ್ಟೇ ಅಲ್ಲ, ಹೊಸದಾಗಿ ಅಮೆಂಡ್ಮೆಂಟ್ಸ್ ಏನಾದರೂ ಇಲಾಖೆಯಲ್ಲಿ ಆದರೆ ಮತ್ತು ಅವುಗಳನ್ನು ಸಹಿತ, ಮತ್ತು ಕೆಲವೊಂದು ಆ್ಯಪ್ಸ್ಗಳು ರಿಲೇಟೆಡ್, ಈಗ I C T ವಿಂಗಲ್ಲಿ ಸುಮಾರಷ್ಟು ಆ್ಯಪ್ಸ್ಗಳು ಸಹಿತ ಬಂದಿದ್ದಾವೆ.
ಹ್ಞೂ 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 ಹ್ಞೂ
ಅಂದರೆ ಇಲಾಖೆ ಮುಂಚೂಣಿ ಸಿಬ್ಬಂದಿಗಳನ್ನು ತಾಂತ್ರಿಕವಾಗಿ ನಿಪುಣರನ್ನಾಗಿ ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ಇಟ್ಟುಕೊಂಡು ಪುನಶ್ಚೇತನ ತರಬೇತಿಯನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ಡಿ ಸಿ ಎಫ್ ಸಾಹೇಬರು ಮತ್ತು ಎ ಪಿ ಸಿ ಎಫ್ ಸಾಹೇಬರು ಒಂದು ಆದೇಶದ ಮೇರೆಗೆ ಇನ್ನೊಂದು ಇನ್ನರ್ ಇಂಜಿನಿಯರಿಂಗ್ ಅಂತ ಒಂದು ಮಾಡಿದ್ದೀವಿ ಮೇಡಮ್.
ಹ್ಞೂ
ಅಂದರೆ ನಮ್ಮ ಇಲಾಖೆಯಲ್ಲಿ ಡ್ಯೂಟಿ ಮಾಡೋದಷ್ಟೇ ಅಲ್ಲ, ಅವ್ರ ಮೇಲಿರ್ತಕ್ಕಂಥ ಸ್ಟ್ರೆಸ್ ಸಹಿತ ಕಡಿಮೆ ಆಗಬೇಕು ಕಡಿಮೆ ಆಗಬೇಕು ಅಂತೇಳಿ ಅದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇನ್ನರ್ ಇಂಜಿನಿಯರಿಂಗ್ ಅಂತ ಒಂದು ಕಾನ್ಸೆಪ್ಟ್ ತೆಗೆದು ಸಹಿತ ಅವ್ರ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೂ ಸಹಿತ ನಾವು ಈ ಥರ ಬೇರೆ
ಹ್ಞೂ ಕಡಿಮೆ ಆಗ ಹ್ಞೂ ಹ್ಞೂ ಹ್ಞೂ. ಅದು ಅದನ್ನು ಹೇಗೆ ಹೇಗೆ ಬೇರೆ ರೀತಿ ಇರುತ್ತೆ, ಅದು ಯಾವ ರೀತಿ ಇದರಿಂದ ಬದಲಾಗಿರುತ್ತೆ?
ಇಲಾಖೆಯಿಂದ ಬಹಳ ಬೇರೆ ಥರದ ಟ್ರೈನಿಂಗ್ ಮೇಡಮ್.
ಹ್ಞೂ
ಅಲ್ಲಿ ನೀವು ಕಂಪ್ಲೀಟ್ಲಿ ಫುಡ್ ವಿಚಾರಗಳನ್ನೇ, ಫುಡ್ ಚ ಫುಡ್ ಸ್ಟೈಲೇ ಚೇಂಜ್ ಇರುತ್ತೆ ಮೇಡಮ್. ಅಲ್ಲಿ ಊಟದ ನೀವು ಅವರು ಈಶಾ ಫೌಂಡೇಶನ್ ವತಿಯಿಂದ ಬಂದು ಅದನ್ನ ನಿಮಗೆ ಇದ್ರ ಬಗ್ಗೆ ಪೂರ್ತಿ ಹೇಳ್ತಾರೆ ಕಂಪ್ಲೀಟಾಗಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯೋಗ ಮತ್ತು ಧ್ಯಾನ ಮೆಡಿಟೇಷನ್ ಸಹಿತ ಮಾಡಬೇಕು ನೀವು ಅಂದಾಗೆ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಇಲಾಖೆಯಲ್ಲಿ ಸುಮಾರಷ್ಟು ಇವತ್ತಿನ ದಿನಗಳಲ್ಲಿ ಬಹಳ ಮ್ಯಾನ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ ವಿಚಾರಗಳಾಗಲಿ ಸುಮಾರಷ್ಟು ವಿಚಾರಗಳಿಗೆ ಇವತ್ತು ನಾವು ಬಹಳ ಇದು ಮಾಡ್ಬೇಕು.
ಹೌದು. ಹ್ಞೂ ಹ್ಞೂ ಹ್ಞೂ.
ಅದ್ರ ಜೊತೆ
ಒತ್ತಡ ಕಡಿಮೆ ಆಗುತ್ತೆ ಇದರಿಂದ. ಈಗ ಸಿಬ್ಬಂದಿಗೂ ಕೂಡ ಒತ್ತಡ ಕಡಿಮೆ ಆಗುತ್ತೆ ಈ ರೀತಿ ಒಂದು ತರಬೇತಿ ಕೊಡೋದ್ರಿಂದ.
ಹಾಂ ಹಾಂ ಒತ್ತಡ ಒತ್ತಡವನ್ನು ಕಡಿಮೆ ಮಾಡ್ಬೇಕು ಅಂತ ಎಲ್ಲ ಕಲ್ತಿರ್ತಾರೆ.
ಹ್ಞೂ
ಬಟ್ ಈ ವಿಚಾರ ವಿಚಾರಗಳನ್ನು ಅವ್ರು ಅಳವಡಿಸ್ಕೊಂಡ್ರಂದ್ರೆ ಅಂದರೆ ಮೈ ಡ್ಯೂಟಿ ಕರ್ತವ್ಯ ನಿಭಾಯಿಸೋ ಜೊತೆಗೆ ಮೇನ್ ಆರೋಗ್ಯದ ಕಡೆ ಗಮನ ಗಮನ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದನ್ನೊಂದು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ. ಆರೋಗ್ಯ ಕೂಡ. ಹ್ಞೂ ಹ್ಞೂ ಹ್ಞೂ
ಅದು ಬಹಳ ಸ ಯಶಸ್ವಿ ಸಹಿತ ಆಗಿದೆ ಮೇಡಮ್ ಅದು.
ಹ್ಞೂ ಹ್ಞೂ ಹ್ಞೂ. ಈಗ ಬಹಳಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ರಿ, ಯಾವ ತರಬೇತಿಯಲ್ಲಿ ಯಾವ ವಿಷಯಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ ಅಂತ. ಇದನ್ನು ಬಿಟ್ಟು ಬೇರೆ ಇನ್ಯಾವ ತರಬೇತಿಯನ್ನು ನೀಡಲಾಗತ್ತೆ ಈ ಇಲಾಖೆಯಲ್ಲಿ?
ಮೇಡಮ್, ಪ್ರಮುಖವಾಗಿ ಇಲಾಖೆಯಲ್ಲಿ ಬರೀ ಕೇವಲ ಪಠ್ಯೇತ ಪಠ್ಯ ಚಟುವಟಿಕೆಗಳಿಗಷ್ಟೇ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳು ಅಂದರೆ ಈಗ ಇಲಾಖೆಯಲ್ಲಿ ವೆಪನ್ ಟ್ರೈನಿಂಗ್, ಆಯುಧ ತರಬೇತಿ ಕೊಡೋದು, ಆಮೇಲೆ ಫೈರ್ ಟ್ರೈನಿಂಗ್ ಅದನ್ನು ಸಹಿತ ಮಾಡೋದು, ಆಮೇಲೆ ವೈರ್ಲೆಸ್ ಟ್ರೈನಿಂಗ್ ಮೇಡಮ್, ಆಮೇಲೆ ಆ್ಯಂಟಿ poaching camp training madam, ಆಮೇಲೆ ಕೆಲವೊಂದು ಅಂದರೆ ಇವು ಇವು ಯಾವ್ಯಾವ ಕೆಲವೊಂದು ಅಗತ್ಯತೆ ಅದಾವಲ್ಲ, ಆಮೇಲೆ ಪ್ರಮುಖವಾಗಿ ಅವರಿಗೆ ಪಿ ಟಿ ಮತ್ತು ಗೇಮ್ಸ್ ಅದನ್ನು ನಾವು ವರ್ಷ ಬಂದ ತಕ್ಷಣ ಅವ್ರನ್ನ ಇಲಾಖೆಯಲ್ಲಿ ಬಂದ ತಕ್ಷಣ ಅವ್ರಿಗೆ ಏನು ಮಾಡ್ತೇವೆ ಅಂದರೆ ಈ ಫಿಸಿಕಲಿ ಫಿಟ್ ಇರಬೇಕು ಅಂತ, forest officer become physically fit ಇರಬೇಕು ಅಂತ ಪಿ ಟಿ ಮತ್ತು ಗೇಮ್ಸ್ ಬಗ್ಗೆ ಸಹಿತ ಕಾನ್ಸಂಟ್ರೇಟ್ ಮಾಡಿ ಇವು ಹೆಚ್ಚಿನ ತರಬೇತಿಗಳನ್ನು ಸಹಿತ ನಾವು ಇಲಾಖೆಯಿಂದ
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್. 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 ಕೊಡ್ತಾ ಇದ್ದೀರಾ.
ತರಬೇತಿ ಕೇಂದ್ರದಿಂದ ನಾವು ಮಾಡ್ತೇವೆ ಮೇಡಮ್.
ಓಕೆ ಸರ್, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ನೀವು ಕೂಡ ತರಬೇತಿ ನೀಡ್ತಾ ಬಂದಿದ್ದೀರಾ ಸುಮಾರು ವರ್ಷಗಳಿಂದ.
Yes madam.
ಹಾಗಾಗಿ ಸಿಬ್ಬಂದಿಯನ್ನು ಕೂಡ ನಿಪುಣರನ್ನಾಗಿ ಮಾಡುವಂಥ ಕಾರ್ಯ ಈ ಒಂದು ಅರಣ್ಯ ಇಲಾಖೆ ಕಾರ್ಯ ಬಹಳಷ್ಟು ಶ್ಲಾಘನೀಯವಾದದ್ದು. ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಡೋದಕ್ಕೆ ತಮಗೆ ಧನ್ಯವಾದಗಳು.
Thank you madam. ಈ ಒಂದು ಅವಕಾಶಕ್ಕೆ ಧನ್ಯವಾದಗಳು.